ಹಾಯ್, ಹಲೋ, ನಮಸ್ಕಾರ ಎಲ್ರಿಗೂ. Explore ಕನ್ನಡಿಗ ಯೂಟ್ಯೂಬ್ ಚಾನಲ್ಗೆ ತಮ್ಗೆಲ್ಗೂ ಸ್ವಾಗತ. ಸ್ನೇಹಿತರೆ, ನಿಮ್ಮ ಒಂದು ಬಿಸಿನೆಸ್ ಗಳನ್ನ ಈಗ ಲಾಭದಾಯಕ ಇಂಡಸ್ಟ್ರಿಗಳಾಗಿ ಮಾರ್ಪಡಿಸಿಕೊಳ್ಳಬಹುದು. ಅದೇಗಂತೀರಾ? Food industries, garments, textiles, printing, granite ಈ ರೀತಿ ಹತ್ತು ಹಲವಾರು ಲಾಭದಾಯಕ ಇಂಡಸ್ಟ್ರಿಗಳಲ್ಲಿ ಅತಿ ಮುಖ್ಯವಾಗಿ ಬಳಕೆಯಾಗುವಂತಹ ಎಲ್ಲ ಪ್ರಕಾರದ ಕನ್ವೇಯರ್ ಬೆಲ್ಟ್ ಗಳನ್ನ ಈಗಾಗಲೇ ಎಕ್ಸಿಸ್ಟಿಂಗ್ ಇರುವಂತಹ ಬಿಸಿನೆಸ್ ಹೊಂದಿರುವವರು ಅಥವಾ ಸ್ವಂತ ಬಿಸಿನೆಸ್ ಅನ್ನ ಶುರು ಮಾಡಬೇಕು ಅಂತ ಯೋಚನೆ ಮಾಡ್ತಿರೋರು ಮ್ಯಾನುಫ್ಯಾಕ್ಚರ್ ಬೆಲೆಯಲ್ಲಿ ಖರೀದಿ ಮಾಡಬಹುದಾಗಿದೆ. ಹೌದು ಸ್ನೇಹಿತರೆ, ಕರ್ನಾಟಕದಲ್ಲೇ ಅತಿ ದೊಡ್ಡ ಹಾಗೂ ಪ್ರಖ್ಯಾತಿಯನ್ನ ಹೊಂದಿರುವಂತಹ, ಜೊತೆಗೆ ಬರೋಬ್ಬರಿ 20 ವರ್ಷಗಳಷ್ಟು ಅನುಭವವನ್ನ ಹೊಂದಿರುವಂತಹ ಬೆಂಗಳೂರಿನ ಪೀನಿಯಾ ಇಂಡಸ್ಟ್ರಿಯಲ್ ಎಸ್ಟೇಟ್ ನಲ್ಲಿ ಕಂಡುಬರುವ anjanabeltings ರವರು ಬೆಸ್ಟ್ ಕ್ವಾಲಿಟಿಯ ಬೆಲ್ಟ್ಗಳ ಜೊತೆ ಜೊತೆಗೆ ಅವನ್ನ ಕಡಿಮೆ ಬೆಲೆಯಲ್ಲಿ ನೀಡ್ತಾ ಇದ್ದಾರೆ. ನಾನು ಮೊದಲೇ ಹೇಳಿದಾಗೇನೆ ಫುಡ್ ಇಂಡಸ್ಟ್ರಿ ಆಗಿರಬಹುದು, ಗಾರ್ಮೆಂಟ್ಸ್ ಇಂಡಸ್ಟ್ರಿಗಳಲ್ಲಿ ಬಳಸುವಂತಹ ಬೆಲ್ಟ್ಸ್ಗಳು, electronics, e commerce, waste processing, logistics, baggage carry ಮಾಡುವಂತಹ ಬೆಲ್ಟ್ಸ್ ಗಳಾಗಿರ್ಬೋದು, ಮೆಟಲ್ ಡಿಟೆಕ್ಟರ್ ಬೆಲ್ಟ್ಸ್ ಆಗಿರ್ಬೋದು, ಜೊತೆಗೆ ರೋಬೋಟಿಕ್ಸ್ಗೆ ಸಂಬಂಧಪಟ್ಟಂತಹ ಈ ರೀತಿಯ ಬರೋಬ್ಬರಿ 200ಕ್ಕಿಂತ ಹೆಚ್ಚು ಇಂಡಸ್ಟ್ರಿಗಳಿಗೆ ಬೇಕಾಗುವಂತಹ 230ರಿಂದ 250ರವರೆಗಿನ PVC, PU, Teflon, PP ಈ ರೀತಿಯ ಹತ್ತು ಹಲವಾರು ವೆರೈಟಿ ಬೆಲ್ಟ್ಗಳನ್ನ ಇವರು ತಯಾರಿಸ್ತಾರೆ. ಅಷ್ಟೇ ಅಲ್ಲ, ಇವುಗಳಲ್ಲಿ ನಮಗೆ ಬೇಕಾದಂತಹ ಸೈಜ್, ಕಲರ್ ಸೇರಿದಂತೆ ಮಾಡಿಫಿಕೇಶನ್ ಮೂಲಕ ಕಸ್ಟಮೈಸ್ ಕೂಡ ಮಾಡಿಸಿಕೊಳ್ಳಬಹುದಾಗಿದೆ. ಅದರ ಜೊತೆಗೇನೆ ಎಲ್ಲ ಪ್ರಾಡಕ್ಟ್ಗಳ ಮೇಲೆ ಗ್ಯಾರಂಟಿ ಹಾಗೂ ವಾರಂಟಿಯನ್ನು ಕೂಡ ನೀಡ್ತಾ ಇದ್ದಾರೆ. ಇಷ್ಟು ದಿನಗಳ ಕಾಲ ಫುಡ್ ಇಂಡಸ್ಟ್ರಿಯಲ್ಲಿ ಬಳಕೆಯಾಗುತ್ತಿದ್ದಂತಹ ಸ್ಟೀಲ್ ಮತ್ತು ಅಲ್ಯೂಮಿನಿಯಂ ಬೆಲ್ಟ್ಗಳ ಬದಲಾಗಿ FDA certified ಆದಂತಹ PUC, PU, ಟೆಫ್ಲಾನ್ಗಳಂತಹ ಮಟೀರಿಯಲ್ಗಳನ್ನ ಬಳಸಿ ಇವರು ಬೆಲ್ಟ್ಗಳನ್ನ ಮಾರುಕಟ್ಟೆಗೆ ತಂದಿದ್ದಾರೆ. ಇವರ ಈ ಇನೋವೇಷನ್ ಇಂದಾಗಿ ಕಾಸ್ಟ್ ಎಫಿಷಿಯಂಟ್ ಆದಂತಹ, ಉತ್ತಮ ಗುಣಮಟ್ಟದ ಜೊತೆಗೇನೆ ಸುರಕ್ಷಿತವಾದಂತಹ ಪ್ರೊಡಕ್ಷನ್ ಅನ್ನ ನಾವು ತೆಗಿಬಹುದಾಗಿದೆ. ನೀವು ಬೆಂಗಳೂರಿನ ಸುತ್ತಮುತ್ತಲಿನವರಾಗಿದ್ರೆ ನೇರವಾಗಿ ಡೋರ್ ಡೆಲಿವರಿ ಸೌಲಭ್ಯ ಕೂಡ ಇವರು ನಿಮಗೆ ನೀಡ್ತಾರೆ. ಹಾಗೆ ಕರ್ನಾಟಕ ಸೇರಿದಂತೆ ಹೊರ ರಾಜ್ಯಗಳಿಗೂ ಕೂಡ ಇವರು ನಿಮ್ಮ ಪ್ರಾಡಕ್ಟ್ಗಳನ್ನ ಸಪ್ಲೈ ಮಾಡ್ತಾರೆ. ಇನ್ನು ಯಾವುದೇ ಪ್ರಕಾರದ ಕಸ್ಟಮೈಸ್ಡ್ ಬೆಲ್ಟ್ಗಳಾದ್ರೂ ಕೂಡ ಅವು ಯಾವ ರೀತಿ ಬೆಲ್ಟ್ಗಳನ್ನ ಖರೀದಿ ಮಾಡ್ತೀರೋ ಅದರ ಮೇಲೆ ಬೆಲೆ ಆಧಾರಿತ ಆಗಿರ್ತದೆ. ನೋಡಿದ್ರಲ್ಲ ಸ್ನೇಹಿತರೆ, ಒಂದು ಉತ್ತಮ ಬೆಲೆಯಲ್ಲಿ ಬೆಸ್ಟ್ ಕ್ವಾಲಿಟಿಯ ಕಸ್ಟಮೈಸ್ಡ್ ಬೆಲ್ಟ್ಗಳನ್ನ ಖರೀದಿ ಮಾಡಲು ಹಾಗೆ ಹೆಚ್ಚಿನ ಮಾಹಿತಿಯನ್ನ ಪಡೆದುಕೊಳ್ಳಲು ಕೆಳಗಡೆ ನೀಡಿರುವಂತಹ ನಂಬರ್ಗಳ ಮೂಲಕ ನೀವು ಕರ್ನಾಟಕದ ಅತಿ ದೊಡ್ಡ ಬೆಲ್ಟ್ ತಯಾರಕರಾದಂತಹ anjanabeltings ರವರನ್ನ ಹಿಂದೆ ಸಂಪರ್ಕಿಸಬಹುದು. ಸ್ನೇಹಿತರೆ, ಈ ವಿಡಿಯೋ ನಿಮಗೆ ಉಪಯುಕ್ತವಾಗಿದ್ರೆ ನಮ್ಮ ಚಾನೆಲ್ನ ಹಿಂದೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಆದಷ್ಟು ಈ ವಿಡಿಯೋನ ಶೇರ್ ಮಾಡಿ. ಮತ್ತೆ ಸಿಗೋಣ ಇದೇ ರೀತಿ ಕಂಟೆಂಟ್ನೊಂದಿಗೆ. ನಮಸ್ಕಾರ.